ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಹೆಚ್ಚುತ್ತಿದ್ದು, ಇನ್ಸ್ಟೆಂಟ್ ಲೋ ಲೋನ್ ಆ್ಯಪ್ ಮೂಲಕ ಸಾಲ ಕೊಡ್ತೇವೆ ಹಾಗೂ ಶೇರ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟಲ್ಲಿ ನಿಮಗೆ ಲಾಭ ಗಳಿಸಿಕೊಡುತ್ತೇವೆ ಎಂದು ನಂಬಿಸಿ ವಂಚನೆ ಮಾಡುತ್ತಿದ್ದಾರೆ. ಅಲ್ಲದೆ, ನಾವು ಪೊಲೀಸ್ ಇಲಾಖೆಯ ಕರೆ ಮಾಡುತ್ತಿದ್ದೇವೆ, ನಿಮ್ಮ ಕೊರಿಯರ್ನಲ್ಲಿ ಡ್ರಗ್ಸ್ ಕಂಡುಬಂದಿದೆ ಎಂದು ಪೊಲೀಸ್ ಆ, ವೇಷದಲ್ಲಿ ವಿಡಿಯೋ ಕರೆ ಮಾಡಿ ವಂಚನೆ ಮಾಡುತ್ತಿದ್ದಾರೆ. ಸಿ ಬಿ ಐ ಆಗಲಿ, ಪೊಲೀಸರಾಗಲಿ ಹಾಗೂ ಕಸ್ಟಮ್ಸ್ ಅವರಾಗಲಿ ನಿಮ್ಮನ್ನು ವಿಡಿಯೋ ಕಾಲ್ ಮಾಡಿ ಅರೆಸ್ಟ್ ಮಾಡುವುದಿಲ್ಲ. ಹ್ಮ್. ಇವೆಲ್ಲ ಸೈಬರ್ ಅಪರಾಧಿಗಳು ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ವಂಚನೆ ಮಾಡಲು ಹೊಸ ಹೊಸ ರೂಪದಲ್ಲಿ ಹಾಗೂ ಹೊಸ ಹೊಸ ರೀತಿಯಲ್ಲಿ ನಿಮಗೆ ಮೋಸ ಮಾಡುತ್ತಿದ್ದಾರೆ. ಸೊ ಸೈಬರ್ ಅಪರಾಧಕ್ಕೆ ಒಳಗಾದರೆ ನಮ್ಮ ಸೈಬರ್ ಅಪರಾಧ ಸಹಾಯವಾಣಿ ಒನ್ ನೈನ್ ತ್ರೀ ಜೀರೋ ಹತ್ತೊಂಬತ್ತು ಮೂವತ್ತು ಸಂಖ್ಯೆಗೆ ಕರೆ ಮಾಡಿ ದೂರು ದಾಖಲಿಸಿ. ಧನ್ಯವಾದಗಳು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.